ಏಕದಿನ ವಿಶ್ವಕಪ್, T20 ವಿಶ್ವಕಪ್ ಮತ್ತು ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಈ ಮೂರು ಅಂತಾರಾಷ್ಟ್ರೀಯ cricket ಟೂರ್ನಿಗಳಲ್ಲಿ ವಿಜೇತರಿಗೆ ಅಂತಾರಾಷ್ಟ್ರೀಯ cricket ಮಂಡಳಿ ಟ್ರೋಫಿಯನ್ನ ನೀಡುವುದು ಸಾಮಾನ್ಯ ಸಂಗತಿ. ಆದರೆ ಇದೆಲ್ಲದಕ್ಕಿಂತ ವಿಭಿನ್ನವಾಗಿ ನಿಲ್ಲುತ್ತದೆ champions trophy. ಯಾಕಂದ್ರೆ ಇಲ್ಲಿ ವಿಜೇತರಿಗೆ ಕೇವಲ ಟ್ರೋಫಿ ಮಾತ್ರವಲ್ಲ, ವಿಶೇಷವಾದ ಬಿಳಿ ಜಾಕೆಟ್ಗಳನ್ನು ಕೂಡ ನೀಡಲಾಗುತ್ತೆ. ಜೆಂಟಲ್ ಮ್ಯಾನ್ಸ್ ಗೇಮ್ cricket ನಲ್ಲಿ ಪ್ರತಿಭೆ ಮತ್ತು ಗೌರವದ ಸಂಕೇತವಾಗಿ ಟ್ರೋಫಿಯೊಂದಿಗೆ ಈ ಬಿಳಿ ಜಾಕೆಟ್ಗಳನ್ನ ನೀಡಲಾಗುತ್ತೆ. ವಿಜೇತ ತಂಡದ ಎಲ್ಲ ಸದಸ್ಯರು ಈ ಬಿಳಿ ಜಾಕೆಟ್ಗಳನ್ನ ಧರಿಸಿ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಭಾಗವಹಿಸಿ ಕುಣಿದು ಕುಪ್ಪಳಿಸುತ್ತಾರೆ. ಈ ಬಿಳಿ ಜಾಕೆಟ್ಗೂ ಒಂದು ಹಿನ್ನೆಲೆ ಇದೆ, ಅದೇನು ಅಂತ ನಾವೀಗ ತಿಳ್ಕೊಳ್ಳೋಣ. ಅಂದಹಾಗೆ ಈ ಪಂದ್ಯಾವಳಿಯನ್ನ 1998ರಲ್ಲಿ ಬಾಂಗ್ಲಾದೇಶದಲ್ಲಿ ಮೊದಲು ಪ್ರಾರಂಭಿಸಲಾಯಿತು. ಆ ಸಮಯದಲ್ಲಿ ನಾಕೌಟ್ ಪಂದ್ಯಾವಳಿಯಾಗಿ ಪ್ರಾರಂಭವಾದ ಈ ಟೂರ್ನಮೆಂಟ್ ಮಿನಿ ವಿಶ್ವಕಪ್ ಎಂದೇ ಬಣ್ಣಿಸಲಾಗಿತ್ತು. ದಕ್ಷಿಣ ಆಫ್ರಿಕಾದಲ್ಲಿ ನಡೆದ 2009ರ ಆವೃತ್ತಿಯಲ್ಲಿ ಬಿಳಿ ಜಾಕೆಟ್ಗಳನ್ನ ಪರಿಚಯಿಸಲಾಯಿತು. ಇದು ಗಣ್ಯ ಯಶಸ್ಸಿನ ಪ್ರಬಲ ಲಾಂಛನವಾಗಿ ಬೆಳೆದಿದೆ. ವಿಶ್ವದ ಅತ್ಯುತ್ತಮ ಏಕದಿನ ತಂಡಕ್ಕೆ ಗೌರವದ ಸಂಕೇತವಾಗಿ ಇದನ್ನು ನೀಡಲಾಗುತ್ತದೆ. ಮುಂಬೈನ ಪ್ರಸಿದ್ಧ ಫ್ಯಾಷನ್ ಡಿಸೈನರ್ ಬಬಿತಾ ಅವರು ಈ ಬಿಳಿ ಜಾಕೆಟ್ಗಳ ವಿನ್ಯಾಸಕಿ. ನಮ್ಗೆ ಇದು ಸಾಮಾನ್ಯ ಬಿಳಿ ಸೂಟ್ನಂತೆ ಕಾಣುತ್ತೆ, ಆದ್ರೆ ಇದು ಇಟಾಲಿಯನ್ ಉಣ್ಣೆಯಿಂದ ಮಾಡಲ್ಪಟ್ಟಿದೆ. ಈ ಜಾಕೆಟ್ಗಳು ನವೀನ ವಿನ್ಯಾಸಗಳು, ಪಟ್ಟೆಗಳು ಮತ್ತು champions trophy ಲೋಗೋದೊಂದಿಗೆ ಚಿನ್ನದ ಕಸೂತಿ ಕೆಲಸಗಳನ್ನು ಒಳಗೊಂಡಿದೆ. ಗಾಲ್ಫ್ನಲ್ಲಿ ದಿ ಮಾಸ್ಟರ್ಸ್ನ ಹಸಿರು ಜಾಕೆಟ್ಗಳಂತೆ ಪಂದ್ಯಾವಳಿಗೆ ಒಂದು ವಿಶಿಷ್ಟ ಗುರುತನ್ನು ನೀಡುವ ICCಯ ಕ್ರಮದ ಭಾಗವಾಗಿ ಇದನ್ನು ಮೊದಲು 2009 ಆಗಸ್ಟ್ 13ರಂದು ಅನಾವರಣಗೊಳಿಸಲಾಯಿತು. ಈ ಬಾರಿ ಪಾಕಿಸ್ತಾನ ಆಯೋಜನೆ ಮಾಡಿದ್ರಿಂದ ಈ ವಿಶೇಷ ಜಾಕೆಟ್ಗಳನ್ನು ಆ ದೇಶದ cricket ದಂತಕತೆ ಮತ್ತು ಮಾಜಿ ನಾಯಕ ವಾಸಿಂ ಅಕ್ರಮ್ ಬಿಡುಗಡೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಕ್ರಮ್, ಈ ಬಿಳಿ ಜಾಕೆಟ್ ಉತ್ಸಾಹವನ್ನ ಹೆಚ್ಚಿಸುತ್ತದೆ ಮತ್ತು ಉನ್ನತ ಮಟ್ಟದಲ್ಲಿ ಆಡಿದವರ ಸಾಧನೆಯನ್ನ ಗೌರವಿಸುತ್ತೆ. ICC champions trophy ಅತ್ಯುತ್ತಮ ಪಂದ್ಯಾವಳಿಗಳಿಗೆ ಸಾಕ್ಷಿ. ಇದು cricket ನ ಶ್ರೇಷ್ಠತೆಯನ್ನ ವಿಶ್ವದಾದ್ಯಂತ ಹರಡಿದೆ. ಇದು ಪ್ರಾರಂಭದಿಂದಲೂ ಅಪಾರ ಜನಪ್ರಿಯತೆಯನ್ನು ಗಳಿಸಿದೆ ಅಂತ ಹೇಳಿದ್ರು. ಇನ್ನು ಪಂದ್ಯದ ವಿಚಾರಕ್ಕೆ ಬರುವುದಾದ್ರೆ, 8 ವರ್ಷಗಳ ಬಳಿಕ ಪುನರಾರಂಭಗೊಂಡ ICC champions trophy ಏಕದಿನ ಟೂರ್ನಿಯಲ್ಲಿ ಭಾರತ ತಂಡ ಅಜೇಯವಾಗಿ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ. ನಾಯಕ rohit sharma ಬಿರುಸಿನ ಆಟ ಹಾಗೂ ನಾಲ್ವರು ಸ್ಪಿನ್ನರ್ಗಳ ಬಿಗಿ ಬೌಲಿಂಗ್ ದಾಳಿಯ ನೆರವಿನಿಂದ ಭಾರತ ತಂಡವು ಫೈನಲ್ನಲ್ಲಿ ನ್ಯೂಜಿಲೆಂಡ್ ಎದುರು 4 ವಿಕೆಟ್ಗಳ ರೋಚಕ ಗೆಲುವು ಒಲಿಸಿಕೊಂಡಿದೆ. ಇದರೊಂದಿಗೆ rohit sharma ಸಾರಥ್ಯದಲ್ಲಿ 12 ವರ್ಷಗಳ ಬಳಿಕ ಭಾರತ ತಂಡವು ಮಿನಿ ವಿಶ್ವಕಪ್ ಗೆದ್ದುಕೊಂಡಿದೆ. ಒಟ್ಟಾರೆ ಮೂರನೇ ಬಾರಿ champions trophy ಗೆದ್ದ ಭಾರತ ಈ ಸಾಧನೆ ಮಾಡಿದ ಮೊದಲ ತಂಡ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಮುಖ್ಯ ಕೋಚ್ ಗೌತಮ್ ಗಂಭೀರ್ ಹಾಗೂ rohit sharma ಕಾಂಬಿನೇಷನ್ನಲ್ಲಿ ಗೆದ್ದಂತಹ ಮೊದಲ ICC ಟೂರ್ನಿ ಇದಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.